ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ರಾಶಿಚಕ್ರದಲ್ಲಿ ಹನ್ನೆರಡು ಮನೆಗಳಿರುತ್ತವೆ. ಅದರಲ್ಲಿ ಪೃಷ್ಠೋದಯ ರಾಶಿಗಳು, ಶಿರೋದಯ ರಾಶಿಗಳು, ಉಭಯೋದಯ ರಾಶಿಗಳು ಅಂತ ಇರುತ್ತವೆ. ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಎಲ್ಲ ಜ್ಯೋತಿಷ್ಯ ಋಷಿಗಳು, ಎಲ್ಲ ಜ್ಯೋತಿಷ್ಯ ಗುರುಗಳು ತಿಳಿಸಿರುವುದನ್ನು ನಾನು ನಿಮ್ಮ ಮುಂದೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ವಿಡಿಯೋ ಚಿಕ್ಕದಾದರೂ ವಿಷಯ ದೊಡ್ಡದಾಗಿರುತ್ತದೆ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ನಮ್ಮ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಈಗ ಯಾವ ರಾಶಿಗಳು ಎಂದು ತಿಳಿದುಕೊಳ್ಳೋಣ. ನೋಡಿ, ಪೃಷ್ಠೋದಯ ರಾಶಿಗಳು ಮೇಷ, ವೃಷಭ, ಕಟಕ, ಧನುಸ್ಸು, ಮಕರ. ಈ ರಾಶಿಗಳಲ್ಲಿ ಯಾವ ಗ್ರಹಗಳು ಇರುತ್ತದೆ ಆ ದಶಾಭುಕ್ತಿಯಲ್ಲಿ ದಶಾ ಅಂತ್ಯಭಾಗದಲ್ಲಿ ಈ ರಾಶಿಯಲ್ಲಿ ಇರುವ ಗ್ರಹಗಳು ಜಾತಕನಿಗೆ ಫಲ ನೀಡುತ್ತವೆ. ಶಿರೋದಯ ರಾಶಿಗಳು ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಕುಂಭ. ಈ ರಾಶಿಯಲ್ಲಿರುವ ಗ್ರಹಗಳು ದಶ ಆರಂಭದಲ್ಲಿ ಈ ರಾಶಿಯಲ್ಲಿ ಇರುವ ಗ್ರಹಗಳು ಜಾತಕನಿಗೆ ಫಲ ನೀಡುತ್ತವೆ. ಉಭಯೋದಯ ಉಭಯೋದಯ ರಾಶಿಯಲ್ಲಿ ಮಿಥುನ, ಮೀನ ರಾಶಿಯಲ್ಲಿ ಯಾವ ಗ್ರಹಗಳು ಇರುತ್ತದೆ ಎಂದು ನೋಡಿಕೊಂಡು ದಶಾ ಮಧ್ಯಭಾಗದಲ್ಲಿ ಈ ಜ ರಾಶಿಯಲ್ಲಿ ಇರುವ ಗ್ರಹಗಳು ಜಾತಕನಿಗೆ ಫಲ ನೀಡುತ್ತವೆ. ನಿಮ್ಮ ನಿಮ್ಮ ಜಾತಕವನ್ನು ನೋಡಿಕೊಳ್ಳಿ. ಯಾವ ರಾಶಿಯಲ್ಲಿ ಗ್ರಹಗಳು ಇರುತ್ತದೆ ಎಂದು ನೋಡಿ. ದಶಾನಾಥ ಗ್ರಹ ಶುಭ ಸ್ಥಾನದ ಅಧಿಪತಿಯೋ ಅಥವಾ ಅಶುಭ ಸ್ಥಾನದ ಅಧಿಪತಿಯೋ ಎಂದು ನೋಡಿ. ಶುಭ ಸ್ಥಾನದ ಅಧಿಪತಿಯಾಗಿದ್ದರೆ ಆ ದಶೆ ಶುಭ ಫಲ ನೀಡುತ್ತದೆ. ಅಶುಭ ಗ್ರಹದ ಅಧಿಪತಿಯಾಗಿದ್ದರೆ ನಡೆಯುತ್ತಿದ್ದ ದಶೆ ನಡೆಯುತ್ತಿದ್ದರೆ ಆ ಗ್ರಹದ ಪೂಜೆ, ಜಪ, ಮಂತ್ರ ಜಪ, ಗ್ರಹಕ್ಕೆ ಸಂಬಂಧಿಸಿರುವ ನವಧಾನ್ಯಗಳಲ್ಲಿ ಆ ಗ್ರಹಕ್ಕೆ ಯಾವ ಧಾನ್ಯ ಎಂದು ತಿಳಿದು ಅದನ್ನು ದಾನ ಮಾಡುವುದರಿಂದ ಅಶುಭ ಗ್ರಹ ಜಾತಕನಿಗೆ ಶುಭ ಫಲ ನೀಡುತ್ತದೆ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ.